ಸ್ಮರಣೆ ಮಾಡಿ ಬಸವಾದಿ ಶಿವಶರಣರನ್ನೇ, ಲಿಂಗೈಕ್ಯ ಹಾನಗಲ್ಲ ಕುಮಾರೇಶ್ವರರನ್ನೇ, ಕುದುರೆಮೋತಿಯ ಜಗದ್ಗುರು ಗುರು ಪರಂಪರೆಗೆ ಹಣೆಮಣೆದು ಬಹಳ ಸುಂದರವಾಗಿರ್ತಕ್ಕಂಥ ಗದಗ ಜಿಲ್ಲೆ ರೋಣ ತಾಲೂಕಿನ ನಾಗರಾಳ ಗ್ರಾಮದ ಗ್ರಾಮ ದೇವತೆಯಾಗಿರುವಂಥ ಲಕ್ಕಮ್ಮ ದೇವಿಯ ದೇವಸ್ಥಾನದ ಉದ್ಘಾಟನೆ ಹಾಗೂ ಲೋಕಾರ್ಪಣೆ, ಕಳಸಾರೋಹಣ, ಯುವ ಸಾರಥಿ ಪ್ರಶಸ್ತಿ ವಿತರಣಾ ಸಮಾರಂಭದ ಸಾನ್ನಿಧ್ಯ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ವಿಜಯ ಮಹಂತ ಮಹಾಸ್ವಾಮಿಗಳು ಸಂಸ್ಥಾನ ಕುದುರೆಮೋತಿ ಜಗದ್ಗುರು ಮಹಾಸನ್ನಿಧಿಗೆ ದೀರ್ಘದಂಡ ನಮಸ್ಕಾರವನ್ನು ಸಲ್ಲಿಸಿ, ಇದೇ ಊರೊಳಗೆ ಹುಟ್ಟಿ ಹಾಲಿಕೇರಿಯ ಬೆತ್ತದ ಅನುದಾನ ಸ್ವಾಮಿಗಳಿಂದ ಅನುಗ್ರಹ ಹೊಂದಿ ನಿಮ್ಮೂರೊಳಗೆ ಸುಂದರವಾಗಿ ಮಠವನ್ನು ಕಟ್ಟೋದ್ರ ಜೊತೆಗೆ ಭಕ್ತರ ಮನಸ್ಸು ಕಟ್ಟಿರುವಂತ ಪರಮ ಪೂಜ್ಯರಾಗಿರುವಂತ ಶಾಂತವೀರ ಮಹಾಸ್ವಾಮಿಗಳು ಚನ್ನಬಸವೇಶ್ವರ ಮಠ ನಾಗರಾಳ್ ಪೂಜ್ಯ ಮಹಾಸ್ವಾಮಿಗಳ ಪಾದಗಳಿಗೆ ಅನಂತ ಭಕ್ತಿಪೂರ್ವಕ ಪ್ರಣಾಮ ಸಲ್ಲಿಸಿ, ಈ ಕಾರ್ಯಕ್ರಮದ ಪಾಲ್ಗೊಂಡಿರ್ತಕ್ಕಂಥ ಸಮಸ್ತ ನಾಗರಾಳ್ ಗ್ರಾಮದ ತಾಯಂದಿರೇ, ಹಿರಿಯರೇ, ಯುವಕರೇ, ಮುದ್ದು ಮಕ್ಕಳೇ, ಶರಣು ಬಂಧುಗಳೇ, ನಿಮ್ಮೆಲ್ಲರಿಗೆ ಅನಂತ ಶರಣ ಶರಣಾರ್ಥಿಗಳು. ಬಹಳ ಶ್ರದ್ಧೆಯಿಂದ, ಬಹಳ ನಿಷ್ಠೆಯಿಂದ ಈ ಸಮಯ ಆದ್ರೂ ಕೂಡ ಈ ಕಡೆ ಗಂಡ್ಮಕ್ಳು ಕುಂತಾರ, ಈ ಕಡೆ ಹೆಣ್ಮಕ್ಳು ಕುಂತಾರ. ಇಷ್ಟು ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮವನ್ನು ಮಾಡಿದು ನೋಡಿದ್ರೆ ಭವಿಷ್ಯ. ಆದ್ರೆ ನಾಗರಾಳಿನ ಸದ್ಭಕ್ತರು, ಇಲ್ಲೆಲ್ಲ ಹಿರಿಯರು ಎಷ್ಟು ವ್ಯವಸ್ಥಿತ ಮಾಡ್ಯಾರಪ್ಪ ಅಂತಂದ್ರೆ, ಸ್ವಾಮಿಗಳು ಬರೋಕ್ಕಿಂತ ಮೊದಲೇ, ರಾಜಕಾರಣಿಕ್ಕಿಂತ ಮೊದಲೇ ನಮ್ಮ ಬಂದವರಿಗೆ ಗೌರವ ಕೊಡ್ಬೇಕಂತ ಹೇಳಿ ಬಹಳ ಭಕ್ತಿಯಿಂದ ನೀವೇನು ಕುಂತಿರಲ್ಲ, ಗುಡಿ ಒಳಗ ಲಕ್ಕಮ್ಮ ಎಲ್ಲ, ನಿಮ್ಮ ಹೃದಯದೊಳಗ ಲಕ್ಕಮ್ಮ ವಾಸಿಗಳಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೆ ನಾನು. ನಮ್ಮ ದೇಶದೊಳಗೆ ಮೊದಲನೇ ಸ್ಥಾನ ಯಾರಿಗೆ ಕೊಟ್ಟಾರಪ್ಪ ಅಂದ್ರೆ ಹಡದ ತಾಯಿಗೆ ಕೂಡ ಕೊಟ್ಟಾರೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಕೂಡ ಕರೀತಾರೆ ಸಂಸ್ಕೃತದೊಳಗೆ. ಅದಷ್ಟೇ ಅಲ್ಲ, ನಮ್ಮ ದೇಶವನ್ನ ಎದಕ್ಕೆ ಹೋಲ್ಸ್ಯಾರಪ್ಪ ಅಂತಂದ್ರೆ ತಾಯಿ ಸ್ಥಾನಕ್ಕೆ ಹೋಲ್ಸ್ಯಾರ. ನಾವೆಲ್ಲ ಸಾಲಿಗೆ ಹೋದಾಗ ಮಕ್ಕಳು, ನಮ್ಮ ಮಕ್ಕಳು ಎದುರ್ಕೊಂತ ಸಾಲಿಗೆ ಹೋದ ಮೇಷ್ಟ್ರು ಒಂದು ಘೋಷಣೆ ಮಾಡ್ತಾ ಇದ್ದ, ಏನು? ಭಾರತ ಮಾತಾ ಕಿ ಜೈ ಅಂತಿದ್ರಲ್ಲ, ಭಾರತ ಮಾತಾ ಕಿ ಜೈ. ಮಾತಾ ಅನ್ನೋ ಶಬ್ದ ಅದು ಭಾರತ ದೇಶಕ್ಕೆ ಮಾತ್ರ ಐತೆ ಅದು. ಎಲ್ಲಿ ಕೂಡ ಇಂಗ್ಲೆಂಡ್ ಮಾತಾ ಕಿ ಜೈ ಅಂದಿಲ್ಲ, ಎಲ್ಲಿ ಕೂಡ ಇರಾನ್ ಮಾತಾ ಕಿ ಜೈ ಅಂದಿಲ್ಲ, ಎಲ್ಲಿ ಕೂಡ ಪಾಕಿಸ್ತಾನ ಮಾತಾ ಕಿ ಜೈ ಅಂದಿಲ್ಲ. ಮಾತಾ ಅನ್ನೋ ಶಬ್ದ ಬಂದಿದ್ದು ಎಲ್ಲಪ್ಪ ಅಂತಂದ್ರೆ ಅದು ಭಾರತ ದೇಶಕ್ಕೆ ಮಾತ್ರ ಅಂತ ಹೇಳಿ ಕೂಡ ಇಷ್ಟಪಡ್ತಾ ಇದ್ವಿ ನಾವೆಲ್ಲ. ಬಹಳ ಸುಂದರವಾಗಿರ್ತಕ್ಕಂಥ ಬದುಕನ್ನು ಕಾಣಬೇಕಾದ್ರೆ ವೇದ ಆಗಮಗಳಲ್ಲಿ ತಾಯಿಗೆ ದೊಡ್ಡ ಸ್ಥಾನ ಕೂಡ ಕೊಟ್ಟಿದ್ದಾರೆ. ನಮ್ಮ ಗರಿತಿ ಬಹಳ ಸುಂದರವಾದ ಹಾಡನ್ನು ಹಾಡ್ತಾಳಲ್ಲ, ಬೆಳಗಾಗಿ ಎದ್ದು ಯಾರ ನೆನೆಯಲಿ, ಬೆಳಗಾಗಿ ಎದ್ದು ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯುಳ್ಳ ಭೂಮಿ ತಾಯಿಗೆ ಬೆಳಗೊಂದು ಎದ್ದೆ ನೆನೆನಂತಾಳಾಕಿ. ತನ್ನ ಮಾಡ್ಕೊಂಡು ಗಂಡ ನೆನೆಲಿಲ್ಲ ಆಕಿ, ಮಣಿದೇವರು ನೆನೆಲಿಲ್ಲ, ಮನಿ ಗುರುಗಳನ್ನು ನೆನೆಲಿಲ್ಲ. ಯಾರನ್ನ ಆಕಿ ನೆನದಪ್ಪ ಅಂತಂದ್ರೆ ಭೂಮಿ ತಾಯಿಯನ್ನು ಕೂಡ ನೆನದಲ್ಲ. ಹಾಗಾದರೆ ಹಡದ ತಾಯಿ ಬೇರೆ ಅಲ್ಲ, ಭೂಮಿ ತಾಯಿ ಬೇರೆ ಅಲ್ಲ. ಅಂತ ಒಂದು ತೇಜಸ್ಸು ಮೂರ್ತಿ ಆ ಚಿತ್ರಕಲೆ ಎಲ್ಲಾದ್ರೆ ನಿಮ್ಮೂರಿನ ಲಕ್ಕಮ್ಮನ ದೇವಸ್ಥಾನ ಒಳಗೆ ಐತೆ ಅಂತ ಹೇಳಕ್ ಕೂಡ ಇಷ್ಟಪಡ್ತಾ ಇದ್ದೆ ನಾನು. ಆ ದೇವಸ್ಥಾನ ನೋಡಿಕೊಂಡಾಗ ಎಷ್ಟು ಭಾವುಕಾದ ನಾವು ಒಳಗೆ ಹೋದಾಗ ಆ ದೇವಿಯನ್ನು ನೋಡಿದ್ರೆ ಸಾಕ್ಷಾತ್ ಚಾಮುಂಡಿನ ಇಲ್ಲೇ ವಾಸಗಳನ್ನಂತ ಭಾಸ ಕೂಡ ನಮ್ಗೆ ಆಗ್ತಾ ಇದೆ. ಯಾವ ಕಾಲಕ್ಕೂ ಕೂಡ ನಮ್ಮೂರೊಳಗೆ ಏನಾದ್ರೂ ತ್ರಾಸಾದ್ರಪ್ಪ ಅಂತ ದೇವರಿಗೆ ಉಡಿ ತುಂಬ್ತೀವಿ ನಾವೆಲ್ಲ. ಇವತ್ತು ಕೂಡ ಏನು ಉಡಿ ತುಂಬ ಕಾರ್ಯಕ್ರಮ ಮಳಿ ಸಲುವಾಗಿ ಮಾಡ್ತಾರಲ್ಲ, ಏನು ಅದು ವಾರ ಹಿಡಿಯೋದು, ವಾರ ಹಿಡಿಯೋದು ನೋಡ್ರಿ, ವಾರ ಹಿಡಿತಾರೆ. ವಾರ ಹಿಡಿದು ದೇವರಿಗೆ ನೀರು ಹಾಕ್ತಾರೆ. ಯಾಕಂದ್ರೆ ನಮ್ಮ ಕಾಯಕ್ಕೆ ನಮ್ಮ ಗ್ರಾಮ ದೇವತೆ, ನಮ್ಮನ್ನು ಜೋಪಾನ ಮಾಡಕ್ಕೆ ಗ್ರಾಮ ದೇವತೆ, ಎಲ್ಲರನ್ನು ರಕ್ಷಿಸುವಳು ಗ್ರಾಮ ದೇವತೆ ಅನ್ನೋಂಥ ಭಾವನೆ ನಮ್ಮ ದೇಶದಲ್ಲೂ ಕೂಡ ಇದೆ ಪುಣ್ಯಾತ್ಮರೇ. ನಾಲ್ಮುಡಿ ಕೃಷ್ಣರಾಜ ಒಡೆಯ ಇದ್ದ, ನಾಲ್ಮುಡಿ ಕೃಷ್ಣರಾಜ ಒಡೆಯ ಅತ್ಯಂತ ಚಾಮುಂಡೇಶ್ವರಿ ಮೇಲೆ ಭಕ್ತಿವಂತ ಮಹಾರಾಜ ಅಂತವ. ಬೆಳಗ್ಗೆ 4 ಗಂಟೆಗೆ ಎದ್ದು ಸ್ನಾನ ಮಾಡಿ ಕರೆಕ್ಟ್ 5 ಗಂಟೆಗೆ ದರ್ಶನಕ್ಕೆ ಹೋಗಿದ್ದಂತ. ಯಾರು? ನಾಲ್ಮುಡಿ ಕೃಷ್ಣರಾಜ ಒಡೆಯ ಚಾಮುಂಡಿ ದರ್ಶನಕ್ಕೆ. ಅವಾಗ ರಾಜ ಮಹಾರಾಜರ ಯುದ್ಧ ನಡೆದತ್ತಲ್ಲ, ಯುದ್ಧ ನಡೆಯೋ ಪ್ರಸಂಗಗಳಿಗೆ ಒಬ್ಬ ರಾಜ ಚಾಮುಂಡಿ ದರ್ಶನಕ್ಕೆ ಹೋಗುವಂತ ನಾಲ್ಮುಡಿ ಕೃಷ್ಣರಾಜ ಒಡೆಯನ ಹೆಂಗಾರ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿ ಯುದ್ಧದೊಳಗೆ ಸೋಲ್ತಾನ ವಿರೋಧಿ ರಾಜ. ಆ ಪ್ರಸಂಗದೊಳಗೆ ವಿಷ ಹಾಕಿ ಕೊಂದು ಬಿಡೋಣ ಅಂತ ಹೇಳಿ ಕುಹಕಿ ರಾಜ ಏನ್ ಮಾಡ್ತಾನಂದ್ರೆ, ಆ ಚಾಮುಂಡಿ ಪೂಜೆ ಮಾಡ್ತಿರ್ತಾನಲ್ಲ, ಆ ಪೂಜಾರಪ್ಪ ಒಂದು 10 ಲಕ್ಷ ರೂಪಾಯಿ ಕೊಡ್ತಾನೆ. ಇಲ್ಲಿ ನಾಲ್ಮುಡಿ ಕೃಷ್ಣರಾಜ ಒಡೆಯ ಬರ್ತಾನೆ, ಅವನಿಗೆ ಏನು ಅಭಿಷೇಕ ತೀರ್ಥ ಕೊಡ್ತೀಯ ಅದ್ರಾಗ ವಿಷ ಹಾಕಿ ಕೊಂದ್ಬಿಡು ಅಂದಾಗ ಅವಾಗ ಪೂಜಾರಪ್ಪ ಅಂತ, ನಾನು ನೇತಿನ ಮನುಷ್ಯ, ನನಗೆ ಉಣ್ಣಾಕ ಅನ್ನ ಕೊಟ್ಟಾಣ, ಇರಾಕ ಮನಿ ಕೊಟ್ಟಾಣ, ಅವನಿಂದ ಉದ್ಧಾರ ಆಗಿನಿ. ನಾವು ಅಲ್ಲಿ ಅಂದ್ರೂ ಕೂಡ ವಿರೋಧಿ ರಾಜ ಏನ್ ಮಾಡ್ತಾನಂದ್ರೆ, ಇನ್ನೂ 10 ಲಕ್ಷ ರೂಪಾಯಿ ತಗೋ, ಹೆಂಗಾರ ಮಾಡಿ ನಾಲ್ಮುಡಿ ಕೃಷ್ಣರಾಜ ಒಡೆಯನ ಮುಗಿಸ್ಬಿಡ ಅಂತ ಹೇಳ್ತಾನೆ. ದುಡ್ಡು ಭಾಳ ಕೆಟ್ಟಲ್ಲ, ಆಸೆನೂ ಭಾಳ ಕೆಟ್ಟ. ನೂರನ್ನು ಓದಿ ನೂರನ್ನು ಕೇಳಿದರೇನು, ಆಸೆ ಹರಿಯದು ರೋಷ ಬಿಡದು, ಮಜ್ಜನ ಕೆರೆದರ ಫಲವೇನು, ಮಾತಿನಂತೆ ಮನವಿಲ್ಲದೆ ಜಾತಿ ಡಂಬರ ನೋಡಿ ನಗು ನಮ್ಮ ಕೂಡಲ ಸಂಘ ಎನ್ನುವ ಹಾಗೆ ಪೂಜಾರಪ್ಪ ಏನ್ ಮಾಡ್ತಾನಂದ್ರೆ ಆಶಕ ಗಂಟು ಬಿದ್ದು ಇನ್ನೇನು ಮಹಾರಾಜ ಹಿಂಗ್ ಬರ್ತಿರ್ತಾನ ದರ್ಶನಕ್ಕ, ಅಷ್ಟೊಳಗ ಈ ವಿಷದ ಬಾಟ್ಲಿ ತಗೊಂಡು ಅವೇನು ಚಾಮುಂಡಿ ಪೂಜಾರಿ ಅರ್ಚಕ ಇರ್ತಾನಲ್ಲ, ಅದ್ರೊಳಗೆ ವಿಷ ಹಾಕ್ತಾನ. ವಿಷ ಹಾಕಿದ ತಕ್ಷಣ ಅವ ಮಹಾರಾಜ ಬಂದು ಚಾಮುಂಡಿಗೆ ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಹಿಂಗ ತೀರ್ಥ ತಗೊಂಡು ಹಿಂಗ ಕೈ ಹಿಂಗ್ ಹೊಡೆದಾಗ ಪೂಜಾರಪ್ಪನ ಕೈ ಗದ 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 ನಡುಗುತ್ತಾವ. ಈ ಜಗತ್ತಿನೊಳಗೆ ನಾವೇನಾರು ಸುಳ್ಳು ಹೇಳಿದ್ವಿ ಅಂದ್ರೆ, ನಾವೇನಾರು ತಪ್ಪು ಮಾಡಿದ್ವಿ, ಒಳಗೆ ಮನಸ್ಸು ಹೇಳ್ತಾ ಇರ್ತದೆ, ನೀವು ಸುಳ್ಳು ಹೇಳಕತ್ತೀಯ. ಮನವ ನರಿಯದ ಕಳ್ಳ ತನವಿಲಿಲ್ಲ ಬಿಡುಬಾಹ್ಯದೊಳು ಡಂಬವ ಮಾನಸದೋಳು ಎಡವಿ ಒಡಲೋಳು ವಂಚಿಸಿ ಹೊರಗೆ ನೀ ಕೀರ್ತಿಯ ಪಡೆದರೆ ಶಿವನಿಗೆ ಒಲಿಯನ ಮರಳಿ ಸರ್ಪ ಶಿವಗಳು ಹೇಳ್ತಾರಲ್ಲ, ಒಳಗ ಮನಸ್ಸು ಹೇಳಕತ್ತದ. ಏನ್ ಹೇಳಕತ್ತಪ್ಪ ಅಂತಂದ್ರೆ, ನೀ ತಪ್ಪು ಮಾಡಕತ್ತೀಯ, ನೀ ತಪ್ಪು ಮಾಡಕತ್ತೀಯ ಅಂದಾಗ ಹಿಂಗ ಕೈ ಮುಗಿದು ಹಿಂಗ ಕೈ ಒಟ್ಟಿರ್ತಾನ ನಾಲ್ಮುಡಿ ಕೃಷ್ಣರಾಜ ಒಡೆಯ. ಇವೇನ ತೀರ್ಥ ಹಿಂಗ ಕೊಡುವಾಗ ಕೈ ಗದ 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 ನಡುಗ್ತೈತೆ, ಯಾಕಂದ್ರೆ ಒಳಗ್ ತಪ್ಪು ಮಾಡಿದ್ನಲ್ಲ. ಹಿಂಗ್ ಕೈ ಗದ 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 ನಡುಗುವ ಕಣ್ ಮುಚ್ಚನ್ ಹಾಗ ನಿಂತಾಗ ಅವಾಗ ಕಣ್ ತೆರಿತ ನಾಲ್ಮುಡಿ ಕೃಷ್ಣರಾಜ ಒಡೆಯ, ಯಾಕೋ ನನಗೆ ತೀರ್ಥ ಕೊಡಕ್ ತೇರಿಲ್ಲ ನೀ ಅಂದಾಗ, ಇಲ್ಲ ಮಹಾರಾಜ, ಇಲ್ಲ ಮಹಾರಾಜ ಅಳಕತ್ತ ನಾವ. ಯಾಕೆ ಅಳಕತ್ತಿ ಅಂದ್ರೆ, ನೀನು ಜಗದಾಗಿದ್ದು ನಿನ್ ತುತ್ತು ಅನ್ನ ಉಂಡು ನಿನಗೆ ಮೋಸ ಮಾಡಕತ್ತಿ, ನಾನು ನಿನಗೆ ಕೊಲ್ಲಬೇಕಂತೇಳಿ ವಿರೋಧಿ ರಾಜ ಏನ್ ಮಾಡ್ಯಾನಪ್ಪ ಅಂತಂದ್ರೆ ವಿಷ ಕೊಟ್ಟಿದ್ದ, ರೊಕ್ಕದ ಆಶಯಕ್ಕೆ ನಾನು ವಿಷ ಹಾಕಿ ನಿನಗೆ ಕೊಡಕತ್ತೀನಂದಾಗ ನಾಲ್ಮುಡಿ ಕೃಷ್ಣರಾಜ ಒಡಿ ಅಂತಾನೆ, ನಾನು ಬಂದಿದ್ದು ಚಾಮುಂಡಿ ದರ್ಶನಕ್ಕೆ, ನಿನ್ನ ಹತ್ರ ಬಂದಿದ್ದು ಚಾಮುಂಡಿ ತೀರ್ಥ, ಅದು ಏನ್ ಇದ್ದಿದ್ದಾಗಲ್ಲಕ್ಕ ದೇವಿ ನಾನು ಏನ್ ಮಾಡ್ತಾರ ಮಾಡೋಲ್ಲಕ್ಕ ಅದನ್ನೇ ಹಾಕಂತೇಳಿ ನಾಲ್ಕು ಕೃಷ್ಣರಾಜ ಕೈ ಮುಂದೆ ಹೊಡ್ತಾನೆ. ಯಾವಾಗ ಪೂಜಾರಪ್ಪ ಅದನ್ನ ಹಾಕಿ ಅದನ್ನ ಬಾಯಾಗ ತೆಗೆದುಕೊಳ್ಳೋದ್ರೊಳಗಾಗಿ ವಿಷಯ ಎಲ್ಲ ಹೋಗಿ ಚಾಮುಂಡಿಯ ತೀರ್ಥ ಪ್ರಸಾದ ಆಗಿ ಪರಿಣಾಮ ಆಗಿತ್ತು ನಾಲ್ಮುಂಡಿ ಕೃಷ್ಣರಾಜ ಒಡೆಯನಿಗೆ. ಅದನ್ನೇ ಬಸವಣ್ಣವರನ್ನು ಕೂಡ ನೀನೊಲಿದರೆ ವಿಷ ಅಮೃತವಾಹುದಯ್ಯ, ನೀನೊಲಿದರೆ ಕೊರಡು ಕೊಣರುವುದಯ್ಯ, ನೀನೊಲಿದರೆ ಬರಡು ಹೈನಾವುದಯ್ಯ, ನೀನೊಲಿದರೆ ಸಕಲ ಪಡಿಪದ ಇದರಲ್ಲಿ ಕೂಡಲ ಸಂಗಮ ದೇವ. ನಮ್ಮ ದೇವಸ್ಥಾನ, ನಮ್ಮ ದೇವಾಲಯಗಳು, ಅದರಲ್ಲಿ ಕೂಡ ಗ್ರಾಮ ದೇವತೆ ದೇವಾಲಯಪ್ಪ ಅಂದ್ರೆ ಬಹಳ ಅರ್ಥಗರ್ಭಿತ. ಇವತ್ತು ನಮ್ಮ ಊರಿನೊಳಗ ಪ್ರತಿಯೊಂದು ಕೂಡ ಗ್ರಾಮ ದೇವತೆಗೆ ನೈವೇದ್ಯ ಎಡೆ ಮಾಡ್ಯಾನ ನಾವು ದೇವರಿಗೂ ಕೂಡ ಸಂಸ್ಕಾರ ಕೊಡುವಂತ ಒಂದು ಹಿನ್ನೆಲೆ ಇರೋದ್ರಿಂದ ಒಂದು ಮನೆಯಾಗಿನ ಒಂದು ತಾಯಿಯನ್ನ ಮನಸ್ಸು ನೋಸಿ, ಮನೆಯಾಗಿನ ತಾಯಿಗೆ ಮನಸ್ಸು ನೋಸಿ, ಮನೆಯಾಗೆ ಧರ್ಮ ದೇವತೆ ಸ್ವರೂಪಿಣಿಯಾಗಿರ್ತಕ್ಕಂಥ ಹೆಂಡತಿ ಮನಸ್ಸು ನೋಸಿ, ಯಾವ ದೇವ್ರಿಗೆ ಹೋದ್ರೆ ಯಾವ ದೇವ್ರು ಕೂಡ ವರ ಕೊಡಂಗಿಲ್ಲ ನಮಗೆ. ನಮಗೆ ಯಾರು ನಿಜವಾಗ್ಲೂ ದೇವರಪ್ಪ ಅಂದ್ರೆ ಮನೆಯಾಗಿನ ತಾಯಿಗಳೇ ದೇವ್ರು ಅಂತೇಳಿ ನಾವು ಭಾವನೆ ಇಟ್ಕೋಬೇಕನ್ನೋ ಮಾತನ್ನು ಈ ಪ್ರಸಂಗದೊಳಗೆ ಹೇಳಿ ನೋಡಿ. ಎಲ್ಲದರೊಳಗೆ ದೊಡ್ಡ ಸ್ಥಾನ ಯಾರಿಗೆ ಕೊಟ್ರಪ್ಪ ಅಂತಂದ್ರೆ ತಾಯಿ ಕೂಡ ಕೊಟ್ಟಿದ್ದಾರಲ್ಲ ನೋಡಿ. ಶಿವರಾತ್ರಿಗೆ ಒಂದ ಹಬ್ಬ ನಮ್ಮ ಗಂಡ್ಮಕ್ಳಿಗೆ, ಒಂದ ಹಬ್ಬದಲ್ವ ನಿಮ್ಮ ಶಿವರಾತ್ರಿಗೆ, ಹೌದಲ್ಲ? ಅವ್ರಿಗೆ ಎಷ್ಟು ಅದ ನೋಡ್ರಿ, ಅವ್ರಿಗೆ ಅದಾವಿಲ್ಲ. ಅಕ್ಷತದಿಗೆ ಅಮಾವಾಸ್ಯೆ, ಆಮೇಲೆ ಇನ್ನೊಂದು ಬಾದಾಮಿ ಅಮಾವಾಸ್ಯೆ, ಇನ್ನೊಂದು ಮಣ್ಣೆತ್ತಿನ 12 ಹಬ್ಬ ಆರು ಅಂತ ಯಾವ ಅಮಾವಾಸ್ಯೆ. ಇವು ಹುಣ್ಣಿಮೆ ಅದ ನೋಡ್ರಿ, ಗೌರಿ ಹುಣ್ಣಿಮೆ, ಆಮೇಲೆ ಸೀಗಿ ಹುಣ್ಣಿಮೆ ಇವು ಕೂಡ 12 ಅವರು ಅಂತ. ಇದು ನಮ್ಮ ಕಂಪನಿ ಮ್ಯಾಲ ಹೋತಂತ ಪರಮಾತ್ಮನ ಹತ್ರ ಕುಂತೈತ ನಾವು ಹಿಡ್ಕೊಂಡ ಈ ಕಂಪನಿ ಮ್ಯಾಲ ಹೋತಂತ ಪರಮಾತ್ಮನ ಹತ್ರ, ಏನೋ ಪರಮಾತ್ಮ ಬರೀ ಅವ್ರಿಗೆ ಕೊಟ್ಟಿ ನೀನು, ನಮಗೇನು ಕೊಟ್ಟಿಲ್ಲನ? ತಂದು ದುಡದ್ ಹಾಕಾರ ನಾವು, ತಂದು ದುಡದ್ ಹಾಕಾರ ನಾವು, ಮಾಡೋರು ಅವರು, ನಮಗೇನು ಕೊಟ್ಟಿಲ್ಲನಂತೆ ಪರಮಾತ್ಮನ ಹತ್ರ ಇವರು ಸ್ಟ್ರೈಕ್ ಮಾಡಕ್ ಹೋದ್ರ ಅದ್ ಮ್ಯಾಲೆ. ಅವಾಗ ಪರಶಿವ ಒಳಗ್ ಕುಂತಿದ್ದಲ್ಲ ಗುಡಿಸಲೊಳಗ, ಏನೋ ಸಪ್ಪಳಾಗತ್ತಲ್ಲ, ಏನೋ ಸಪ್ಪಳಾಗತ್ತಂತ ಹೊರಗೆ ಬಂದಂತೆ. ಹೊರಗೆ ಬಂದು ನೋಡಿದ ತಕ್ಷಣ ಇವರೆಲ್ಲ ಧಿಕ್ಕಾರ ಧಿಕ್ಕಾರ, ಪರಮೇಶ್ವರನಿಗೆ ಧಿಕ್ಕಾರ ಅನ್ನುವಾಗ ಯಾಕೋ ನೀವು ಈ ಕಡೆ ಬಂದಿರ ಅಂತ ಹೇಳಿ ಕೇಳಿದ. ಏನೋ ಪರಮಾತ್ಮ ಎಲ್ಲಾನು ಅವ್ರಿಗೆ ಕೊಟ್ಟಿ ನೀನು, ನಮಗೇನಾದ್ರು ಕೊಡಬೇಕಿಲ್ಲ ಅಂದಾಗ ಪರಶಿವ ಹೇಳಿದಂತೆ, ನೀವು ಭಾಳ ದುಡಿತೀರಪ್ಪ, ನೀವು ಕಾಯ ಯೋಗಿಗಳು, ನೀವು ಭಾಳ ಹಬ್ಬ ಮಾಡಕ್ ಆಗುದಿಲ್ಲ, ಒಂದ ನಿಮಗೆ ಹಬ್ಬ ಕೊಡ್ತೀನಿ ಅಂತವ. ಅದು ಯಾವ ಹಬ್ಬ ಅಂದ್ರೆ ಶಿವರಾತ್ರಿ ಕೈ ಬಾಯಿ ಬರುತ್ತಲ್ಲ, ಶಿವರಾತ್ರಿ ಕೈ ಬಾಯಿ ಅದ್ರ ಒಂದ ತಗೊಂಡು ಹೋಗ ಅಂತ ಹೇಳಿದಂತ. ಯಾಕೆ ಮಾತು ಹೇಳ್ತೇನೆ ಅಂದ್ರೆ, ನಮ್ಮ ದೇಶದೊಳಗೆ ಹೆಣ್ಮಕ್ಳು ಕೂಡ ಬಹಳ ಸಂಸ್ಕೃತಿಯನ್ನ ಒಳ್ಳೆ ನೀತಿಯನ್ನು ಇಟ್ಕೊಂಡು ಬಂದಿರತಕ್ಕಂಥ ಪರಂಪರೆ ನಮ್ಮದಾಗಿದೆ ಅನ್ನೋ ಮಾತನ್ನು ಹೇಳಿ ನೋಡಿ, ನಮಗ್ ಬರೋಬ್ಬರಿ ಶಿವರಾತ್ರಿ ಒಂದ ಗಂಡ್ಮಕ್ಳಿಗೆ, ಶಿವರಾತ್ರಿ ಒಂದೇ, ಹೆಣ್ಮಕ್ಳಿಗೆ 9 ರಾತ್ರಿ, ಅವರಿಗೆ ನವರಾತ್ರಿ ಅಂತೀವಲ್ಲ, ಅವ್ರಿಗೆ 9, ನಮಗೆ ಒಂದ. ಯಾಕಂದ್ರೆ 9 ತಾಯಿ ಹೊಟ್ಟೆಗೆ ಇಟ್ಕೊಂಡು ನಾವೆಲ್ಲ ಕನ್ನಡ ಶಾಲೆಗೆ ಹೋದಾಗ ಮಗ್ಗಿ ಅಂತಿದ್ವಲ್ಲ, 9 ಒಂದೇ 9. ಏ ಹುಡುಗರು ಮಗ್ಗಿ ಬರ್ತಾವ ನಿಮ್ಗೆ? ಎಲ್ಲಿ ಬರ್ತಾವ್ರ ಅಂತಾರಂತೀರ? 9 ಒಂದೇ 9, 9 ಎರಡೇ ಮುಂದನ್ನ 9 ಮೂರ್ಲೆ ನನಗನ್ಸರಿ ಇವರು ಮುಂದೆ ಅನ್ನೋರಲ್ಲ. ಒಮ್ಮೊಮ್ಮೆ ಲಾಸ್ಟ್ ಟೈಮ್ ಆಗುತ್ತಲ್ಲ, ಒಮ್ಮೊಮ್ಮೆಲೆ ಭಾಳ ಗಮನಿಸ್ರಿ ನೀವು. 9ರ ಮಗ್ಗಿನ ಪ್ರಾರಂಭ ಮಾಡಿದ್ರೆ 9 ಒಂದ್ಲೆ 9, 9 ಎರಡೇ 18, 1 8 1 8 9 ಇಲ್ಲ, 9 ಮೂರ್ಲೆ ಹೇಳ್ರಿ ಸರ್, ನೀವೇ ಹೇಳ್ರಿ. 9 ಮೂರ್ಲೆ 27, 2 7 9 ಇಲ್ಲ, 9 ನಾಲ್ಕಲೆ 36, 3 6 9 ಐದ್ಲೆ 4 5 ಟೈಮ್ ಆಗುತ್ತೆ. ಲಾಸ್ಟ್ ಒಮ್ಮೊಮ್ಮೈಲೆ, ಲಾಸ್ಟ್ ಒಮ್ಮೊಮ್ಮೈಲೆ 81 ಅಲ್ಲ, 8 1. ಹೆಂಗ್ 9ರ ಮಗ್ಗೆನ ಪ್ರಾರಂಭ ಮಾಡಿದ್ರೆ 9 ಆಗುತ್ತೆ, ಲಾಸ್ಟ್ ಹೆಂಗ್ 9 ಆಗುತ್ತೆ, ಹಾಗೇನು ಕೂಡ ತಾಯಿ ಅದವಳು ನಮ್ಮನ್ನು 9 ತಿಂಗಳ ಹೊಟ್ಟೆಗೆ ಇಟ್ಟುಕೊಂಡು 9 ತಿಂಗಳ 9 ದಿವಸ 9 ನಿಮಿಷ 9 ಸೆಕೆಂಡಿಗೆ ತಾಯಿ ಗರ್ಭದಿಂದ ಹೊರಗೆ ಬರ್ತೀವಿ ಅಂತ ಪುಣ್ಯಾತ್ಮ ನಾವೆಲ್ಲ. ಅಂತ ಸುಂದರವಾಗಿರ್ತಕ್ಕಂಥ ಬದುಕಿನ ರೂಪದೊಳಗೆ ಒಬ್ಬಾಕಿ ತಾಯಿ ಮನಿಯೊಳಗೆ ಬರೋಬ್ಬರಿ 9 ಅವತಾರ ತಾಳ್ತಾಳಂತ. ಎಷ್ಟು ಎಷ್ಟು ಅವತಾರ?
ಒಂಬತ್ತು ಅವತಾರ ಹೆಂಗ್ರಿ ಅಜ್ಜಾರ ಅಂತೀರಿ ನೀವು? ಯಾರು ಲಗ್ನ ಆಗಿರಿ ಒಂಬತ್ತು ದೇವಿ ದರ್ಶನ ಆಗತ್ತಂತ ಮನ್ಯಾಗ. ಹೆಂಗ ದರ್ಶನ ಆಗತ್ತಂತ ಹೇಳ್ತೀರಿ ನೀವು? ಬೆಳಿಗ್ಗೆ ಜಳಕ ಆದ ತಕ್ಷಣ ಆ ತಾಯಿ ಮನೆ ಕೆಲಸ ಮಾಡ್ತಾಳಲ್ಲ, ಅಷ್ಟು ಭುಜದ ಶಕ್ತಿ ಬರುತ್ತಂತ ಕೈ ಒಳಗೆ. ಅಷ್ಟು ಭುಜ ಅಂದ್ರೆ ಎಂಟು ಭುಜದ ಶಕ್ತಿ ಬರುತ್ತಂತ ಆಕಿಗೆ. ಹಿಂಗಾಗಿ ಗಂಡ್ಮಕ್ಳಂದ ಹೆಣ್ಮಕ್ಳ ರೋಗ ಕಡಿಮೆ, BP sugar ಕಡಿಮೆ. ಅವರು ಕೂಡ ಆಳು ಇಟ್ಕೊಂಡಾರ ಹೇಳೋದಲ್ಲ ನಾನು. ಮನ್ಯಾಗ ಆಳು ಇಟ್ಕೊಂಡ್ರಲ್ಲ ಅವ್ರಿಗೆ ಹೇಳೋದಲ್ಲ, ಮನ್ಯಾಗ ಕೆಲಸ ಮಾಡೋರಿಗೆ ಹೇಳಕತ್ತೀನಿ ನಾನು. ಯಾರು ಕೆಲಸ ಮಾಡ್ತೀರಿ ಅಷ್ಟು ಭುಜದ ಶಕ್ತಿ ಬರ್ತಂತ ಯಾರಿಗೆ? ಆ ತಾಯಿಗೆ. ಆಮೇಲೆ ಆ ತಾಯಿ ಜಳಕ ಮಾಡಿ ಹಿಂಗ ಕೂದಲ ಹಿಂಗ ಬಿಟ್ಟು ಹೊರಗೆ ಬಟ್ಟೆ ಹಾಕ್ತಿರ್ತಾಳಲ್ಲ, ಕೂದಲ ಹಿಂಗ ಬಿಟ್ಟು ಹೊರಗೆ ಹಾಕುವ ಕಾಳಿಯಾಗಿ ಕಾಣುತ್ತಾನೆ ಅಂತ ಬರೀತಾನೆ ಕವಿ. ಆಮೇಲೆ ಹಣಿ ಭಸ್ಮ ಹಚ್ಕೊಂಡು, ಕುಂಕುಮ ಹಚ್ಕೊಂಡು, ಕೈಯಾಗ ಬಳಿ ಹಾಕೊಂಡು ಅಡಿಗೆ ಮನೆ ಒಳಗೆ ಏನು ಅನ್ನ ಅಡಿಗೆ ಮಾಡ್ತಿರ್ತಾಳಲ್ಲ, ಆ ತಾಯಿ ಹೇಗ ಕಾಣ್ತಾಳ ಅಂದ್ರೆ ಸಾಕ್ಷಾತ್ ಅನ್ನಪೂರ್ಣಾಗೆ ಕಾಣ್ತಾಳಂತ ತಾಯಿನೂ ಕೂಡ. ಆಮೇಲೆ ಮಕ್ಕಳನ್ನು ಎದುರಿಗೆ ಕುಂದಿರ್ಸಿಕೊಂಡು ಪಾಠ ಪ್ರವಚನ ಮಾಡೋ ಪ್ರಸಂಗಗಳಿಗೆ ಆ ತಾಯಿ ಹೆಂಗ್ ಕಾಣ್ತಾಳಪ್ಪ ಅಂತಂದ್ರೆ ಸಾಕ್ಷಾತ್ ಸರಸ್ವತಿಯಾಗಿ ಕಾಣ್ತಾಳಂತಾಕಿ. ಆ ಸಂದರ್ಭದೊಳಗೆ ತವ್ರ ಮನೆ ಬಗ್ಗೆ ಹೀಯಾಳಿಸಿ ಮಾತನಾಡಿದಾಗ, ತವ್ರ ಮನೆ ಬಗ್ಗೆ ಹೀಯಾಳಿಸಿ ಮಾತನಾಡಿದಾಗ ಚಾಮುಂಡಿಯಾಗಿ ಕಾಣುತ್ತಾಳೆ ಅಂತ ಕೂಡ ಬರೀತಾಳೆ ಆಕಿ. ಮುಂದೊಂದೆರಡು ಹೆಜ್ಜೆ ಹೇಳ್ತಾರವರು. ಹಿಂಗ ಒಂಬತ್ತು ಅವತಾರಗಳನ್ನ ತಾಳ್ಕೋತ ಬರುವಂತ ತಾಯಿಗೆ ನಮ್ಮ ದೇಶದೊಳಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಹಿನ್ನೆಲೆ ಇದೆ ಅನ್ನೋ ಮಾತನ್ನು ಹೇಳಿ, ಹೊಸದಾಗಿ ಲಗ್ನ ಆಗಿತ್ತು. ಹೊಸದಾಗಿ ಲಗ್ನ ಆದ ಗಂಡ ಎಡವಟ್ಟಿದ್ದ. ಶ್ರೀಮತಿ ಅಂದ್ಲಂತ, ರೀ ಎಲ್ಲಿ ಹೊಕ್ಕಿರಿ ಅಂತ ಕೇಳಿದಂತವ. ಯಾರಿಗೆ? ಶ್ರೀಮತಿ ಗಂಡನಿಗೆ. ಎಡವಟ್ಟು ಗಂಡಿದ್ದ. ನಾ ಎಲ್ಲಾರ ಹಾಕೋ ತಗೊಂಡು ಏನ್ ಮಾಡ್ತೇನೆ ಅಂತವ. ಎಲ್ಲಿ ಹೋಗಿ? ನಾ ಪಿಕ್ಚರ್ಗೆ ಹೋಗ್ತೀನಂತವ. ಪರವಾಗಿಲ್ರಿ, ಪಿಕ್ಚರ್ಗೆ ಹೋಗಿ ಲಘು ಬಂದ್ರ, ಪಿಕ್ಚರ್ಗೆ ಭಾಳ ಚಂದ ಕೇಳ್ರೆ ಇದು, ಪಿಕ್ಚರ್ಗೆ ಹೋಗಿ ಲಘು ಬಂದ್ರ ನಿಮಗೆ ಏನು ಬಿಜೆಪಿ ಚಿಹ್ನ ಸ್ವಾಗತಿಸುತ್ತೇನೆ. ಬಿಜೆಪಿ ಚಿಹ್ನ ಅಂದ್ರೆ ಯಾವುದು? ಯಾವ್ದು ಬಿಜೆಪಿ ಚಿಹ್ನ ಅಂದ್ರ? ನೀವು ಲಘು ಬಂದ್ರಂದ್ರೆ ಬಿಜೆಪಿ ಚಿಹ್ನ ಸ್ವಾಗತಿಸುತ್ತೇವೆ. ಎಡವಟ್ಟ ಗಂಡಿದ್ನಲ್ಲ, ಆಹಾ, ಮಧ್ಯರಾತ್ರಿ ಬರವಂದಂತ. ಈಗಲ್ಲಂತೆ ಮಧ್ಯರಾತ್ರಿ ಬಂದ್ರೆ ಕಾಂಗ್ರೆಸ್ ಪಕ್ಷ ಸ್ವಾಗತಿಸುತ್ತೇನೆ. ಮಧ್ಯರಾತ್ರಿ ಬಂದ್ರ ಅರ್ಥ ಆಗುತ್ತಾ? ಅರ್ಥ ಆಗುತ್ತಾ? ಕೈ ಸೊನ್ನೆ, ಬಾಯಿ ಸೊನ್ನೆ, ಲಾಸ್ಟ್ ಬಾರ್ಕೋ ಸೊನ್ನೆ ಅಂತ. ಮಧ್ಯರಾತ್ರಿ 12 ಗಂಟೆಗೆ ಬಂದ್ರ ಕಾಂಗ್ರೆಸ್ ಸ್ವಾಗತಿಸುತ್ತೇನೆ. ಎಡವಟ್ಟ ಗಂಡಿದ್ನಲ್ಲ, ಬರಂಗಿಲ್ಲ, ಬೆಳಗ್ಗಿನ ಜಾವ ಬರ್ತೀನಿ ಅಂದಾಗ, ರೀ ನೀವು ಬೆಳಗ್ಗೆ ಬರ್ತೀನಿ ಅಂದ್ರೆ ಆಮ್ ಆದ್ಮಿ ಪಕ್ಷ ಸ್ವಾಗತಿಸುತ್ತೇನೆ. ಆಮ್ ಆದ್ಮಿ ಪಕ್ಷ ಕಸಬರಿಗೆ ಕಸಬರ್ಕ ಹೊಡಿತಾನಂದಂತೆ. ಬರುವಾಗ ಏನಾರ ಕಾಯಿಪಲ್ಲೆ ತೊಂಬರ್ರಿ ಅಂದಂತ ಆಕಿ. ಕಾಯಿಪಲ್ಲೆ ತರಂಗಿಲ್ಲ ನೋಡಂತ ತಕ್ಷಣ ಈಕೆಲ್ಲ ಅಂತ JDS ಪಕ್ಷ ಸ್ವಾಗತಿಸುತ್ತೇನೆ. JDS ಪಕ್ಷ ದನಕ್ಕೆ ಹಾಕೋ ಮೇವು ನೀ ತಂದು ಇಲ್ಲಿ ಹಾಕ್ಲಿಕ್ಕಪ್ಪ ಅಂತಂದ್ರೆ ನಿನ್ನನ್ನ ಆ ತರನಾಗಿ ಕಾಣ್ತೀರಂತ ಹೇಳಿಲ್ಲ ಅಂತ. ಯಾಕಂದ್ರೆ ಮನೆಯ ಘನತೆ ಗೌರವನ ಕಾಪಾಡೋರು ಯಾರಪ್ಪ ಅಂದ್ರೆ ಮನೆಯಾಗಿನ ತಾಯಿಗಳು. ಮನೆಯೊಳಗೆ ಉಪ್ಪಿಲ್ಲ ಅಂದ್ರೆ ಬಾಜು ಮನೆಗೆ ಉಪ್ಪು ತರ್ತಾರ ಅವರು. ಯಾರಾದ್ರೂ ಅತಿಥಿಗಳು ಬಂದ್ರೆ ಮನೆಯ ಗೌರವವನ್ನು ಕಾಪಾಡುವಂತ ಅಂತ ತಾಯಿಗಳ ಭಾಗ್ಯ ನಮ್ಮದಾಗಿದೆ ಅನ್ನೋ ಮಾತನ್ನು ಹೇಳಿ, ನಮ್ಮ ದೇವಸ್ಥಾನ ಒಳಗೆ ದೇವಾಲಯಗಳು ಕೂಡ ಬಹಳ ಅದ್ಭುತವಾಗಿರೋದು. ಒಂದು ಬಜಾರಿನೊಳಗೆ ಒಬ್ಬ ಮನುಷ್ಯ ಕೊಡ್ಲಿ ಮಾರಕತ್ತಿದ್ದಂತ. ಕೊಡ್ಲಿ ಗೊತ್ತಾ? ಕೊಡ್ಲಿ ಮಾರುವಾಗ ಒಬ್ಬ ಶ್ರೀಮಂತ ಇದ್ದಂತ, ಆಗರ್ಭ ಶ್ರೀಮಂತ. ನಾನು ಕಾಶಿಗೆ ಹೊಕ್ಕೇನಿ, ನಾ ಕಾಶಿಗೆ ಹೊಕ್ಕೇನಿ, ನಾ ಕಾಶಿಗೆ ಹೊಕ್ಕೇನಂತೆ ಶ್ರೀಮಂತ ಅಲ್ಲಿ ಬಡಬಡಿಸ್ಕೊಂತ ಮಾತಾಡ್ಕೊಂತ ನಿಂತಂತ. ಎಲ್ಲೇ? ಆ ಜಗದಾಗ. ಯಾವಾಗ ಬಡಬಡಿಸ್ಕೊಂತ ನಿಂತ ಟೈಮ್ನೊಳಗ, ಆ ಪ್ರಸಂಗದೊಳಗೆ ಅವಾಗ ಅವೇನು ಕೊಡ್ಲಿ ಮಾರಕ್ ಹತ್ತಿದ್ನಲ್ಲ ಬಜಾರ್ನ್ಯಾಗ, ನನಗೆ ಕಾಶಿಗೆ ಬರಕ್ ಆಗೋದಿಲ್ರಿ, ಈ 1 ರೂಪಾಯಿ ಐತಲ್ಲ, ಇದನ್ನ ತೆಗೆದುಕೊಂಡ ಗಂಗಾ ಮಾತಿಗೆ, ಗಂಗಾದೇವಿ ಇದಾಳಲ್ಲ, ಗಂಗಾ ಮಾತಿಗೆ ಅರ್ಪಣೆ ಮಾಡ್ರಂತ 1 ರೂಪಾಯಿ ಕೊಟ್ಟನಂತ ಕೊಡ್ಲಿ ಮಾರವ. ಏಯ್, ನೀ ಏನ್ 1 ರೂಪಾಯಿ ತಗೊಂಡು ಏನ್ ಮಾಡ್ಲಿ ನಾನು? ನಾನು ಆಗರ್ಭ ಶ್ರೀಮಂತ, ದೊಡ್ಡ ಕೋಟ್ಯಾಧೀಶ, ತಾಯಿಲೆ ಅಂತ ಕಸ್ಕೊಂಡು ಕಿಸೆಗೆ ಹಾಕೊಂಡಂತ 1 ರೂಪಾಯಿ ಇಸ್ಕೊಂಡು ಶ್ರೀಮಂತ ಕಾಶಿಗೆ ಹೋದ. ಮೊನ್ನೆ ಪ್ರಯಾಗಕ್ಕೆ ಹೋಗಿದ್ವಲ್ಲ, ಎಲ್ಲ ಕಾಶಿಗೆ ಹೋದ. ಕಾಶಿಗೆ ಹೋಗಿ ವಿಶ್ವನಾಥನಿಗೆ 2000 ರೂಪಾಯಿ ಕೊಟ್ಟು ಅಭಿಷೇಕ ಮಾಡಿಸಿದ. ಕೈಯ ರೊಕ್ಕಿದ್ದು ಅಲ್ಲ, ಆ ಕಡೆ ಈ ಕಡೆ ತಿರುಗಿ ಏನ್ ತಿನ್ನೋದು ತಿಂದ ಎಲ್ಲ ಮುಗಿಸಿದ. ಗಂಗಾ ನದಿ ದಂಡಿಗೆ ಬಂದು ಕಿಸೆದ ಕೈ ಹಾಕಿದ್ರೊಳಗ 1 ರೂಪಾಯಿ ಇತ್ತಲ್ಲ, ಅವ ಏನು ಬಡವ ಕೊಟ್ಟಿದ್ನಲ್ಲ, 1 ರೂಪಾಯಿ ಉಳ್ದೈತೆ ಅಂತೇಳಿ ಗಂಗಾ ನದಿ ಒಳಗೆ ಒಯ್ಯಕ್ ಹೋಗೋಣವ. ಯಾವಾಗ ಹಿಂಗ್ ಒಗಿಯುವಾಗ ಆ ಒಳಗ ಗಂಗೆಯಿಂದನ ಸಾಕ್ಷಾತ್ ಗಂಗಾ ಜೀವಂತಾಗಿ 1 ರೂಪಾಯಿ ಕೈ ಬಂದು ಕೈ ಹಿಡ್ಕೊಂತಾಳ ಗಂಗಾ ನದಿ ಒಳಗೆ. ಯಾವಾಗ ಕೈ ಹಿಡ್ಕೊಂಡ ತಕ್ಷಣ ಇದನ್ನ ಯಾರು ಕೊಟ್ಟಾಳ ಅಂತಾಳೆ ಗಂಗಾ ಮಾತೆ. ಇಲ್ಲ, ಒಬ್ಬ ಊರೊಳಗ ಬಡಬ್ಬ ಏನ ಕೊಡ್ಲಿ ಮಾರೋ ಇದನ್ನ ಕೊಟ್ಟಾಣ ಅಂದಾಗ, ಒಂದ್ 2 ನಿಮಿಷ ನೀ ಇಲ್ಲೇ ನಿಂದರ ಅಂತ ಹೇಳಿ ಆ 1 ರೂಪಾಯಿ ಹಿಡ್ಕೊಂಡಲ್ಲ ಗಂಗಾ ಮಾತೆ ನದಿ ಒಳಗೆ ಬದಕ್ರಿ ನೀರ ಮುನುಗ್ತಾಳೆ. ನೀರ ಮುಳುಗಿ ಮತ್ತೆ ಮ್ಯಾಲ ಹೇಳ್ತಾಳೆ, ಒಂದು ಬಂಗಾರದ ಬಳಿಯನ್ನ ತರ್ತಾಳೆ ಆಕಿ ಗಂಗಾ ಮಾತೆ. ಅದು ಬಂಗಾರದ ಬಳಿ ಹೆಂಗಿತ್ತಂದ್ರೆ ಚನ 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 ಅಂತ ಹೊಳಿತಿತ್ತು. ಆ ಬಂಗಾರ ಬಳಿಯನ್ನು ಮ್ಯಾಲ ತಂದಾಗ ಇದನ್ನು ಹೋಗಿ 1 ರೂಪಾಯಿ ಕೊಟ್ಟಾನಲ್ಲ, ಅವನಿಗೆ ಹೋಗಿ ಕೊಡು ಅಂತಾಳೆ ಗಂಗಾ ಮಾತೆ. ಯಾವಾಗ ಕೊಟ್ಟ ತಕ್ಷಣ ಇದನ್ನ ತಗೊಂಡು ಇವು ಹೊರಗೆ ಕೈಯಾಗ ಇಸ್ಕೊಂಡು ಬಂದು ದಂಡಿಗೆ ವಿಚಾರ ಮಾಡ್ತಾನ, ಬಳಿ ಬಹಳ ಸುಂದರ ಐತಿದು, ಇದು ನನ್ನ ಹೆಂಡತಿ ಕೊಟ್ರೆ ನನ್ನ ಹೆಂಡತಿ ಬಹಳ ಖುಷಿ ಪಡ್ತಾಳಂತ ಇವ, ಇದು ಬಹಳ ಚಂದ ಐತಿ ನೋಡಾಕ, ನನ್ನ ಹೆಂಡತಿ ಕೊಟ್ರೆ ಬಹಳ ಖುಷಿ ಆಗತ್ತ ಅಂತ ಹೇಳಿ ಆ ಬಳಿ ತಗೊಂಡು ಊರಿಗೆ ಬರ್ತಾನೆ. ಊರಿಗೆ ಬಂದ ಬಳಕ ಶ್ರೀಮತಿ ಕೊಡ್ತಾನೆ. ಕೊಟ್ಟ ಬಳಕ ಆ ಬಳಿ ನೋಡಿ, ಎಷ್ಟ್ ಚಂದ ಐತ್ರಿ, ಎಷ್ಟ್ ಚಂದ ಐತ ಕೊಡುವಾಗ ಆಕೆ ಅಂತಾಳ, ನಿನ್ನ ಹಣೆ ಬರಕ್ ಲಗ್ನ ಎಷ್ಟು ವರ್ಷ ಆತ್, ನಾನು ಒಂದ್ ದಿನ ಬೆಳ್ಳಿ ಅಂದಿಯ, ಬಂಗಾರ ಅಂದಿಯ, ಬಟ್ಟೆ ಅಂದಿಯ, ಇಂಥ ಬಳಿ ನೀ ತಂದು ಕೊಡಬೇಕಾದ್ರೆ ನೀನು ತರು ಭೂಪಲ್ಲ, ನಿನ್ ಗುಣ ಎಲ್ಲ ಬಲ್ಲೆ ನಾನು, ನೀನು ಕೊಡುವಂತ ಭೂಪಲ್ಲ ಕರೆ ಹೇಳಿ ಎಲ್ಲಿಂದ ತಂದಿ ಅಂತಾಳೆ ಯಾರು? ಶ್ರೀಮತಿ. ಯಾವಾಗ ಅಂದ ತಕ್ಷಣ ಬುದ್ಧಿವಂತ ಹೆಣ್ಮಗಳಿದ್ರಲ್ಲ ಮನೆಯೊಳಗೆ ನಿಮ್ಮೆಲ್ಲರೂ ಧರ್ಮ ಪತ್ನಿಯರಂತಾರಲ್ಲ, ಏನಂತ ಕರೀತಾರೆ ನಿಮ್ಗ? ಏನಂತ ಕರೀತಾರ? ಧರ್ಮ ಪತ್ನಿ. ಮೊಬೈಲ್ ಪತ್ನಿಯರಲ್ಲ, ಕುಕ್ಕರ್ ಪತ್ನಿಯರಲ್ಲ, ವಾಷಿಂಗ್ ಮಿಷನ್ ಪತ್ನಿಯರಲ್ಲ, ನಿಮ್ಗೆ ಏನಂತ ಕರೀತಾರ? ಮೊಬೈಲ್ ಪತ್ನಿಯರಲ್ಲ, ಧರ್ಮ ಪತ್ನಿಯರು. ಅವಾಗ ಶ್ರೀಮತಿ ಹೇಳ್ತಾಳೆ, ಇದು ಕಿಮ್ಮತ್ತಿನ ಬಳಿ ಐತಿದು, ಪೊಲೀಸರಿಗೆ ಗೊತ್ತಾತಂದ್ರೆ ನಮ್ಮ ನಿಮ್ಮನ್ನು ಜೈಲಿಗೆ ಹೋಗಿತಾನವ, ಅದಕ್ಕೆ ಈ ಬಳಿ ಏನೈತಲ್ಲ ತೆಗೆದುಕೊಂಡು ಈ ಊರಿನ ಮಹಾರಾಜ ಅದನಲ್ಲ, ಮಹಾರಾಜ ಕೊಡು ನಡಿ ಅಂತ ಹೇಳಿ ಗಂಡ ಹೆಂಡತಿ ಸೇರಿ ಎಲ್ಲಿ ಹೋಗ್ತಾರೆ ಅಂದ್ರೆ ಮಹಾರಾಜನ ಹತ್ರ ಹೋಗ್ತಾರೆ. ಯಾವಾಗ ಮಹಾರಾಜನ ಹತ್ರ ಹೋಗಿ ಕೊಟ್ಟ ತಕ್ಷಣ ಮಹಾರಾಜ ವಿಚಾರ ಮಾಡ್ತಾನ, ಎಷ್ಟು ಸುಂದರವಾದ ಬಳಿ ಐತಲ್ಲ ಇದು, ನನ್ನ ಶ್ರೀಮತಿಗೆ ನನ್ನ ಮಹಾರಾಣಿ ಕೊಟ್ಟರು ಚಲೋ ಆತಂತ ಹೇಳಿ ಆ ಬಳಿಯನ್ನು ಏನ್ ಮಾಡ್ತಾನಂದ್ರೆ ಮಹಾರಾಣಿ ಕೊಡಕ್ ಹೋದಾಗ ಮಹಾರಾಣಿ ನೋಡಿ ಎಷ್ಟು ಚಂದ ಐತಲ್ಲ ಇದು ಬಳಿ, ಇನ್ನೊಂದ್ ಬಳಿ ತೊಂಬರ್ ಕಳ್ಸ್ರ ಕಾಶಿಗೆ ಅಂತ ನಾವು ಆಕಿ ಮಹಾರಾಣಿ. ಅವಾಗ ರಾಜ ಅಂತಾನ, ಇನ್ನೊಂದು ಎಷ್ಟು ದುಡ್ಡು ಬೇಕೋ ತಗೋ, ಇದನ್ನ ಹೋಗಿ ಇನ್ನೊಂದು ಇಂಥ ಕಿಮ್ಮತ್ತಿನ ಬಳಿ ತೊಂಬ ಅಂದಾಗ ಇರದ ಒಂದ್ ಬಳಿ ಕೊಟ್ಟಿದ್ಲಾಕಿ ಹೆಂಗ ಕೊಡು ಅಂದ ತಕ್ಷಣ ಮಕ್ಕ ಪಿಟಿ ಪಿಟಿ ನೋಡಕತ್ತಾನ ಯಾರು, ಅವೇನ್ ಕಾಶಿಗೆ ಹೋಗಿದ್ನಲ್ಲ. ಅವಾಗ ಮಹಾರಾಣಿ ಅಂತಾಳೆ, ಕರೆ ಹೇಳು, ಈ ಕಿಮ್ಮತ್ತಿನ ಬಳಿ ದೇವಿ ಚಿತ್ರ ಐತ ಅದಕ್ಕ, ಈ ಕಿಮ್ಮತ್ತಿನ ಬಳಿ ನೀನಂಕರ ತಂದಿದ್ದಲ್ಲ, ಕರೆ ಹೇಳಿ ಎಲ್ಲಿ ತಂದಿ ಅಂತಾಳ ಮಹಾರಾಣಿ. ಯಾವಾಗ ಅಂದ ತಕ್ಷಣ ಅವೇನೋ ಒಂದು ಬಳಿ ತಂದಿದ್ನಲ್ಲ ಅವ ಅಂತಾನೆ, ಸತ್ಯವಾಗ್ಲೂ ನಾ ಕಾಶಿಗೆ ಹೋಗಿದ್ದೆ, ಈ ಊರೊಳಗ ಬಜಾರ್ನಾಗ ಕಾಯಿಯನ್ನ ಕೊಡ್ಲಿ ಮಾರ್ತಿದ್ನಲ್ಲ, ಅವಾಗ ಕೊಟ್ಟು 1 ರೂಪಾಯಿಯನ್ನ ತೆಗೆದುಕೊಂಡು ಹೋಗಿ ಗಂಗಾ ನದಿ ಒಳಗೆ ಹೋಗದಾಗ ಗಂಗಾ ನದಿ ಕೊಟ್ಟಾಯ್ತಂದಾಗ ಅವಾಗ ಮಹಾರಾಜ ಖುಷಿ ಪಡ್ತಾನೆ, ನಮ್ಮ ರಾಜ್ಯದೊಳಗೆ ಇಂಥ ಬಡ ಭಕ್ತ ಅದನಲ್ಲ, ಭಕ್ತಿವಂತ ಭಕ್ತ ಅದನಲ್ಲ ಅಂತೇಳಿ ಅವನ ಹತ್ರ ಅಡ್ಡ ಪಲ್ಲಕ್ಕಿ ತೆಗೆದುಕೊಂಡು ಬಂಗಾರ ಕಿರೀಟ ತೆಗೆದುಕೊಂಡು ಆ ಪಲ್ಲಕ್ಕಿನ ಕೊಡ್ಲಿ ಮಾರೋವನ ಹತ್ರ ತೆಗೆದುಕೊಂಡು ಇಟ್ಟಾಗ ಅವಾಗ ಆಶ್ಚರ್ಯ, ಯಾಕ್ರಿ ನಮ್ಮ ಹತ್ರ ಅಂದಾಗ, ಇಡೀ ರಾಜ್ಯಕ್ಕೆ ನಮ್ಮ ಗೌರವ ತಂದೆಯಪ್ಪ, ನೀ ಭಕ್ತವಂತ ಭಕ್ತಿ ಅದಿ ನೀನು, ಅದಕ್ಕೆ ಈ ಬಂಗಾರ ಪಲ್ಲಕ್ಕಿ ನೀ ಕುಂದುರಂತ ಕುಂದುರಿಸಿ ಅವನ ತಲೆ ಮೇಲೆ ಬಂಗಾರ ಕಿರೀಟ ಇಟ್ಟು ಇಡೀ ಊರು ತುಂಬ ಮೆರವಣಿಗೆ ಮಾಡ್ತಾನೆ ಮಹಾರಾಜ. ಯಾವಾಗ ಮೆರವಣಿಗೆ ಮಾಡಿ ತನ್ನ ರಾಜಸ್ಥಾನಕ್ಕೆ ಹೋದಾಗ ಅವಾಗೇನು ಬಂಗಾರ ಬಳಿ ಇತ್ತಲ್ಲ ಗಂಗಾ ಮಾತೆ ಕೊಟ್ಟಿದ್ದು, ಆ ಬಂಗಾರ ಬಳಿಯನ್ನ ಹಿಂಗ ಕೊಡಕ್ ಹೋಗ್ಕಣ ರಾಜ. ಹಿಂಗ ಕೊಡಕ್ ಹೋದಾಗ ಸಾಕ್ಷಾತ್ ಗಂಗಾ ಮಾತೆ ಬಂದು ಕೈ ಹಿಡಿತಾಳೆ. ಯಾರನ್ನ? ಮಹಾರಾಜ. ಕೈ ಹಿಡಿದು, ಇವ ದುಡ್ಕೊಂಡ್ ತಿಂತಾನಿವ, ನಾನ ಬಳಿ ಕೊಟ್ಟಿದ್ದ ಸತ್ಯ, ಬಳಿ ಒಂದ ಬೇಡ, ಇವ ಕಾಯಕ ಯೋಗಿದಾನೆ, ಇದನ್ನ ಕೊಡ್ಲಿ ಮಾರಿ ಇವ ಬದುಕ್ತಾನೆ. ಆ ಬಳಿ ಜೊತೆಗೆ ಬಂಗಾರದ ಕೊಡ್ಲಿಯನ್ನು ಕೂಡ ಗಂಗಾ ಮಾತೆ ತಂದು ಕೊಟ್ಲಂತಲ್ಲೇ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಕೇವಲ ದೇವಸ್ಥಾನಕ್ಕೆ ಎರಡು ಉದರ್ ಕಡ್ಡಿ ತೆಗೆದುಕೊಂಡು ಹೋದ್ರೆ ದೇವ್ರು ಒಲೆಯಂಗಿಲ್ಲ ನಮಗೆ. ನಾವು ಈಗ ಮಣ್ಯರ ಗದಗಿನಿಂದ ಮಣ್ಯರ ರೋಡ್ನಿಂದ ಎರಡು ಹೊಸ ತಂದೀವಿ, ಎರಡು ಹೊಸ ತಂದೀವಿ, ಹೊರಗೆ ಬಿಟ್ಟಿವಿ. ಯಾರಾದ್ರೂ ಕೂಡ ಕಳು ಮಾಡಿಗಿಡಾರ ಅಂತ ಇತ್ತಾಗ ಚಿತ್ತ ಇಟ್ಟುಕೊಂಡು ಅತ್ತಾಗ ಎರಡು ಉದರ್ ಕಡ್ಡಿ ಹೋದ್ರೆ ದೇವರನ್ನು ಕೂಡ ಒಲೆಯಂಗಿಲ್ಲ.
ಚಿತ್ತವಿಲ್ಲದ ಗುಡಿಯು ಸುತ್ತಿದಡು ಫಲವೇನು, ಎತ್ತು ಗಾಣವನ್ನು ಹೊತ್ತ ಸುತ್ತಿ ಬಂದಂತೆ ಸರ್ವಜ್ಞ ಎನ್ನುವ ಹಾಗೆ ದೇವಾಲಯಕ್ಕೆ ನಾವು ನಡ್ಕೊಂಡ ನಡ್ಕೊಂತ ಹೋಗ್ತೀವಲ್ಲ ನಾವು. ಬಸವಣ್ಣಂತಾನಲ್ಲ, ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಶ್ರೀವೇ ಹೊನ್ನಿನ ಕಳಸವಯ್ಯ. ದೇವಸ್ಥಾನಕ್ಕೆ ಹೋಗಿ ಹೋಗಿ ನಾವ ದೇವರಾಗ್ಬೇಕಂತೆ. ಅದನ್ನ ಸಂತ ಶಿಶುನಾಳ ಶರೀಫಾದ ದೇಹದ ಗುಡಿಯ ನೋಡಿರನ್ನ, ಆ ಗುಡಿ ಅಲ್ಲೋ ಈ ಶರೀರ ಅನ್ನುವಂಥ ಗುಡಿ ಆಗ್ಬೇಕಂತ ಶರೀಫ. ಅಂತ ಸುಂದರವಾಗಿರ್ತಕ್ಕಂಥ ಲಕ್ಕಮ್ಮ ದೇವಿಯ ಗುಡಿಯನ್ನು ಕಟ್ಟಿಸಿ ನಮ್ಮ ದೇಸಾಯರು ಎಲ್ಲರೂ ಕುಡ್ಕೊಂಡು ಗುಡಿಯದ ಗುಡ್ಡಕ್ಕೆ ಭಿನ್ನ ಮಾಡಕ್ ಬಂದಿದ್ರು. ನಾನು ಮಾಡ್ದಾಗ ನೀನ್ ರಾತ್ರಿ 12ಕ್ಕೆ ಬಿಟ್ಟು ಸೊಲ್ಲಾಪುರ ಹತ್ರ ತೋಡೂರು ಪುರಾಣ ಮುಗಿಸಿ, ಇಲ್ಲ ಮಂಗಳ ದಿನ ಆದ್ರೂ ಕೂಡ ತಪ್ಪಂಗಿಲ್ಲ ನಾ ಬರ್ತೀನಿ ಅಂತ ಹೇಳಿ ಪ್ರಾರಂಭಕ್ಕೆ ಹೆಸರು ಹಾಕಿದ್ರು ಪ್ರವಚನಕ್ಕ. ಅವೆಲ್ಲ ಕಾರ್ಯಕ್ರಮ ಮುಗಿಸಿ ಬಹಳ ಸುಂದರವಾಗಿರ್ತಕ್ಕಂಥ ದೇವಸ್ಥಾನ ಕೂಡ ಕಟ್ಟಿರನ್ನೋ ಮಾತನ್ನು ಹೇಳಿ, ಕುದುರೆಮತಿ ಅಜ್ಜವ್ರು ಎಷ್ಟು ಒಳ್ಳೆಯವರಪ್ಪ ಅಂತಂದ್ರೆ ನಮ್ಮಂತ ಸ್ವಾಮಿಗಳನ್ನ ಬೆಳೆಸಲಿಕ್ಕೆ, ನಮ್ಮಂತ ಸ್ವಾಮಿಗಳನ್ನ ಒಂದು ಸ್ಥಾನಕ್ಕೆ ತರಬೇಕಾದ್ರೆ ಮೂಲ ಗುರುಗಳು ಯಾರಪ್ಪ ಅಂದ್ರೆ ಕುದುರೆಮತಿ ಜಗದ್ಗುರು ವಿಜಯಮಹಾಂತ ಮಹಾಸ್ವಾಮಿಗಳು. ನೆನಪಿಟ್ಕೋರು ನೀವೆಲ್ಲ. ಹುಬ್ಬಳ್ಳಿಗೆ ಹೆಸರು ಬಂದಿದ್ದು ಸಿದ್ಧಾರೂಢರಿಂದ, ಹುಬ್ಬಳ್ಳಿಗೆ ಹೆಸರು ಬಂದಿದ್ದು ಸಿದ್ಧಾರೂಢರಿಂದ, ಕಿತ್ತೂರಿಗೆ ಹೆಸರು ಬಂದಿದ್ದು ಚೆನ್ನಮ್ಮನಿಂದ, ಸಂಗೊಳ್ಳಿಗೆ ಹೆಸರು ಬಂದಿದ್ದು ರಾಯಣ್ಣನಿಂದ, ಗರಗಕ್ಕೆ ಹೆಸರು ಬಂದಿದ್ದು ಮಡಿವಾಳಪ್ಪನಿಂದ, ನವಲಗುಂದಕ್ಕೆ ಹೆಸರು ಬಂದಿದ್ದು ನಾಗಲಿಂಗಪ್ಪನಿಂದ, ನಾಗರಾಳಕ್ಕೆ ಹೆಸರು ಬಂದಿದ್ದು ಪೂಜ್ಯ ಶಾಂತಿವೀರ ಮಹಾಸ್ವಾಮಿಗಳಿಂದಲ್ಲ. ನೋಡ್ರಿ, ಈ ಊರೊಳಗೆ ಒಬ್ಬ ಮಹಾತ್ಮ ಹುಟ್ಟಿ ಒಂದು ಮಠಕ್ಕೆ ಸ್ವಾಮಿ ಅಕ್ಕನಪ್ಪ ಅಂತಂದ್ರೆ ಈ ಊರಿನ ಮಣ್ಣಿನ ಗುಣ ಎಷ್ಟು ದೊಡ್ಡದಲ್ಲ. ಅಂತ ಸ್ವಾಮಿಗಳಿಗೆ ಒಂದು ಮಠ ಕಟ್ಟಿಸಿ ಬಹಳ ಸುಂದರವಾದ ಕಾರ್ಯಕ್ರಮವನ್ನು ಕೂಡ ನೀವು ಮಾಡಿದ ನೆನಪಿದೆ. ಇದಕ್ಕೆಲ್ಲ ಮಾರ್ಗದರ್ಶನ ಗುರುಗಳು ಯಾರಪ್ಪ ಅಂತಂದ್ರೆ ಕುದುರೆಮೋತಿಯ ಜಗದ್ಗುರು ವಿಜಯಮಹಾಂತ ಮಹಾಸ್ವಾಮಿಗಳ ಸನ್ನಿಧಿ ಒಳಗ ಬಹಳ ಸುಂದರವಾದ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿ ಬಹಳ ಖುಷಿ ಆಯ್ತು ನನಗೆ. ದಿನಕ್ಕೆ ಇಬ್ಬೊಬ್ಬರು ಸ್ವಾಮಿಗಳನ್ನ ಕರೆಸಿ, ಒಂದ್ ಎಂಟು ಜನ ಅತಿಥಿಗಳನ್ನ ಕರೆಸಿ ಅವ್ರವ್ರು ಎರಡು ಚಲೋ ಮಾತು ಕೇಳಿರಲ್ಲ, ಬಹಳ ಖುಷಿ ಆಯ್ತು ನನಗೆ. ಒಂದ್ ಕಡೆ ಹೋಗಿರ್ತೀವಲ್ಲ, ಫುಲ್ ಸ್ವಾಮಿಗಳು ಕುಂತಿರ್ತಾರೆ, ಫುಲ್ ರಾಜಕಾರಣಿ ಕುಂತಿರ್ತಾರೆ, ಮಾತಾಡಕ ಸಮಯ ಸಿಗೋದಿಲ್ಲ. ಆ ಸಂದರ್ಭದೊಳಗೂ ಕೂಡ ನಮ್ಮ ನಾಗರಾಳಿನ ಎಲ್ಲ ಹಿರಿಯರು ದೇಸಾಯರ ಆದಿಯಾಗಿ ದಿನಕ್ಕೆ ನಾಲ್ಕು ನಾಲ್ಕು ಜನ ಸ್ವಾಮಿಗಳು ಕರೆಸಿ ಇಲ್ಲೆಲ್ಲ ಕಾರ್ಯಕ್ರಮ ಮಾಡಿದ್ದು ಬಹಳ ಖುಷಿಯಾಗಿದೆ ಅನ್ನೋ ಮಾತನ್ನು ಈ ಪ್ರಸಂಗದೊಳಗೆ ಹೇಳಿ, ಕೇವಲ ದೇವಸ್ಥಾನ ಕಟ್ಟಿಲ್ಲ, ನೀವು ಯುವ ಸಾರಥಿ ಅಂತ ಪ್ರಶಸ್ತಿಯನ್ನು ಕೂಡ ಇಟ್ಟಿರಲ್ಲ. ಪ್ರಶಸ್ತಿಯನ್ನು ಎಲ್ಲಿ ಕೊಡೋದು ಕಡಿಮೆ ಇದು. ಆ ಪ್ರಶಸ್ತಿ ಕೊಡುವಂತ ಉದ್ದೇಶ ಏನಂತಂದ್ರ ಆ ಹಿನ್ನೆಲೆ ಇಟ್ಟುಕೊಂಡು ಬಹಳ ಶ್ರದ್ಧೆಯಿಂದ ಈ ಕಾರ್ಯಕ್ರಮ ಕೂಡ ಮಾಡಿದ್ದು ಬಹಳ ಖುಷಿ ಆಯ್ತು ಅನ್ನೋ ಮಾತನ್ನು ಹೇಳಿ ನಾವು ಕೂಡ ಈ ಕಾರ್ಯಕ್ರಮ ಬಂದಿದ್ದೇವೆ. ಇನ್ನೂ ಎರಡು ಮೂರು ಲಗ್ನ ಒಂದ್ ಕಡೆ ರಾತ್ರಿ ಮತ್ತು.